ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ. ಸಮಾಶ್ರಯೇದ್ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅತ್ಯಂತ ಪರಮಮಂಗಳಕರವಾಗಿರುವಂತಹ ಮಾಸದಲ್ಲಿ ನಾವೆಲ್ಲ ಇದ್ದೀವಿ. ನಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಮಾರ್ಗಶಿರ ಮಾಸ ಬಹಳ ಶ್ರೇಷ್ಠವಾಗಿರುವಂತಹ ಮಾಸ. ಈ ಮಾರ್ಗಶಿರ ಮಾಸದಲ್ಲಿ ಪ್ರಖ್ಯಾತವಾದಂತಹ ವ್ರತ ಅದು ಹನುಮದ್ವ್ರತ. ಹನುಮಂತ ದೇವರ ಜೀವೋತ್ತಮರಾಗಿರುವಂತಹ ಹನುಮಂತ ದೇವರ ಪ್ರೀತ್ಯರ್ಥಕವಾಗಿ ಮಾಡುವಂತಹ ದಿವ್ಯವಾದ ವ್ರತ. ಅದರಲ್ಲೂ ವಿಶೇಷವಾಗಿ ಭವಿಷ್ಯೋತ್ತರ ಪುರಾಣದಲ್ಲಿ ಹನುಮದ್ವ್ರತದ ವಿಧಿವಿಧಾನ, ಅದರ ಕಥೆ, ಅದನ್ನು ಹೇಗೆ ಆಚರಣೆ ಮಾಡಬೇಕು, ಆ ಆಚರಣೆಯನ್ನು ಹಿಂದೆ ಯಾರು ಮಾಡಿದ್ರು, ಅದಕ್ಕೆ ಅವರು ಪಡೆದಿರುವಂತಹ ಫಲ ಏನು, ಎಲ್ಲವನ್ನೂ ವಿಸ್ತಾರವಾಗಿ ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಜ್ಞಾನಿಗಳಾಗಿರುವಂತಹ ಸುಂದರ ವಿಠ್ಠಲದಾಸರು ಸುಳಾದಿ ರೂಪದಲ್ಲಿ ಹನುಮದ್ವ್ರತದ ಆಖ್ಯಾನವನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಬಹಳ ವಿಸ್ತಾರವಾಗಿರುವಂಥದ್ದು ಸುಳಾದಿ, ಅದರ ಮುಖ್ಯವಾದ ತಾತ್ಪರ್ಯವನ್ನ ತಿಳಿಲಿಕ್ಕೆ ಇವತ್ತು ಪ್ರಯತ್ನವನ್ನು ಮಾಡೋಣ. ವ್ರತವೇ ಉತ್ತಮ ವ್ರತವೆಂದು ಪೇಳಿದರು ಅತುಳ ಜ್ಞಾನನಿಧಿ ವಿಜಯಾಖ್ಯ ಗುರುಗಳು. ವಿಜಯದಾಸರ ಅತ್ಯಂತ ಪ್ರೀತಿಯ ಶಿಷ್ಯರಾಗಿರುವಂಥವರು ಅವರು ಇದನ್ನು ಹೇಳ್ತಾ ಇದ್ದಾರೆ. ಅನಂತ ಅಧ್ಯಾತ್ಮ ಅನಂತ ವ್ರತವೆಂದು ಕ್ಷಿತಿಯೊಳು ಈ ವ್ರತಕ್ಕೆ ಸರಿಗಾಣೆನು.
ಈ ವ್ರತ ಅತ್ಯಂತ ಶ್ರೇಷ್ಠವಾಗಿರುವಂತಹ ವ್ರತ. ಇದು ಪತಿತ ಮಾನವರ ಉದ್ಧಾರ ಗೋಸುಗವಾಗಿ, ಎಲ್ಲರನ್ನ ಉದ್ಧಾರ ಮಾಡಲಿಕ್ಕೋಸ್ಕರವಾಗಿ ದ್ವಿತೀಯ ಉತ್ತಮ ವ್ರತ ಹನುಮದ್ವ್ರತವು. ಇದಕ್ಕೆ ಹನುಮದ್ವ್ರತ ಅಂತ ಕರೀತಾರಪ್ಪ. ಅವಶ್ಯವಾಗಿ ಈ ಹನುಮದ್ವ್ರತವನ್ನ ಆಚರಣೆಯನ್ನ ಮಾಡಬೇಕು. ಮುಂದೆ ಹೇಳ್ತಾರೆ, ಹನುಮದ್ವ್ರತವು ಯತನ ಜ್ಞಾನೇಚ್ಛಾಶಕ್ತಾದಿಗಳಿಗೆ ನಿರುತ ಜತೆಯಾಗಿ ಕಾರ್ಯ ಮಾಳ್ಪ ಜ್ಞಾನಾಖ್ಯ ವ್ರತವು. ಈ ವ್ರತವನ್ನ ಯಾರು ಆಚರಣೆ ಮಾಡ್ತಾರೋ ಅವರಿಗೆ ಬರುವಂತಹ ಲಾಭ ಏನು, ಅನುಕೂಲತೆ ಏನು ಅಂತ ಪ್ರಾರಂಭದಲ್ಲಿ ಹೇಳ್ತಾರೆ. ಅತಿಶಯವಾದ ಜ್ಞಾನ ಭಕ್ತಿ ವಿರಕ್ತಿ ವೀವುದು. ಯಾರು ಈ ವ್ರತವನ್ನ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡ್ತಾರೋ ಅವರಿಗೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ, ವಿರಕ್ತಿ ಅಂದ್ರೆ ವೈರಾಗ್ಯ, ಮೂರನ್ನೂ ಹನುಮಂತ ದೇವರು ಕೊಡ್ತಾರಂತೆ. ಮತಿವಂತರು ಮನಕ್ಕೆ ತಂದು ತಿಳಿದು ಈ ವ್ರತವನ್ನ ಅವಶ್ಯವಾಗಿ ಮಾಡಬೇಕಪ್ಪ. ಇದನ್ನ ಯಾರು ಹೇಳಿದ್ರು, ಯಾರು ಮಾಡಿದ್ರು ಅಂತ ನಮಗೆ ಪ್ರಶ್ನೆ ಇದೆ. ಭವಿಷ್ಯೋತ್ತರ ಪುರಾಣ ಹೇಳಿದೆ, ಅದನ್ನ ಅಚ್ಚ ಕನ್ನಡದಲ್ಲಿ ನಮಗೆ ತಿಳಿಸ್ತಾರೆ. ಕ್ಷಿತಿಪತಿ ಧರ್ಮರಾಜ ಎಸಗಿದ ಮಹಾವ್ರತವು. ಇದನ್ನು ಯಾರು ಮಾಡಿದ್ದಾರೆ? ಧರ್ಮರಾಜ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಪತಿಭಕುತಿ ಯುಕ್ತಳಾದ ದ್ರೌಪದಿಯು, ದ್ರೌಪದಿ ದೇವಿ ಸಹಿತ ಪತಿಮೂರ್ಲೋಕದ ಶ್ರೀಕೃಷ್ಣನ ಉಪದೇಶದಂತೆ. ಇದನ್ನು ಉಪದೇಶ ಮಾಡಿದವರು ಯಾರು? ಕೃಷ್ಣ ಪರಮಾತ್ಮ ಉಪದೇಶವನ್ನು ಮಾಡಿದ್ದಾನೆ. ಅದನ್ನ ದ್ರೌಪದಿ ದೇವಿ ಮಿತಜ್ಞಾನದಿಂದ ಚರಿತಾ ವ್ರತವು, ಭಕ್ತಿ ಶ್ರದ್ಧೆಯಿಂದ ಈ ವ್ರತವನ್ನು ಮಾಡಿದ್ದಾಳೆ. ಹಿತವಂತ ಹನುಮಂತ ಪಿತ ರಾಮನಿಗೆ ಪೇಳೆ ಅಚ್ಯುತನಾದ ರಾಮ ನುತಿಮಾನ್ ಹನುಮಂತನ ಭಕುತಿರೆಗೊಲಿದು ಮಾಡಿದ ವ್ರತವು. ಹನುಮಂತ ದೇವರ ವಿಶೇಷವಾದ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತನ್ನುವಂಥವರು ಅವಶ್ಯವಾಗಿ ವ್ರತವನ್ನು ಮಾಡಬೇಕು. ಇದನ್ನ ಸುತಾಚಾರ್ಯರು ಶೌನಕಾದಿಗಳಿಗೆ ಹೇಳಿದ್ದಾರೆ, ಎಲ್ಲ ಪುರಾಣಗಳನ್ನು ಹೇಳಿದ್ದಾರೆ, ಅದನ್ನು ಇಲ್ಲಿ ಹೇಳಿಬಿಡ್ತಾರೆ. ಸತತ ಸೂತರು ಶೌನಕಾದ್ಯರಿಗಿದರ ಮಹಿಮೆಯನ್ನು ಮಿತಿಯಿಲ್ಲದೆ ಪೇಳಿ ಮಾಡಿಸಿದ ವ್ರತವು. ಸುತಾಚಾರ್ಯರು ಶೌನಕಾದಿ ಎಲ್ಲ ಶಿಷ್ಯರಿಗೆ ಉಪದೇಶವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ವ್ರತಿಜಾಸನ ಪ್ರಿಯ ಸುತ ಸುಂದರ ವಿಠಲನ ಭಕುತಿ ಜ್ಞಾನ ವೀವ ಮಹಾಶ್ರೇಷ್ಠ ವ್ರತವು. ಹನುಮಂತ ದೇವರ ಮೇಲೆ ವಿಶೇಷವಾದ ಭಕ್ತಿ ಜೊತೆಗೆ ಭಗವಂತನ ಸರ್ವೋತ್ತಮತ್ವ ಜ್ಞಾನ ಎರಡೂ ಈ ವ್ರತದಿಂದ ಸಿದ್ಧಿಯಾಗ್ತದೆ. ಇದನ್ನು ಯಾರು ಎಲ್ಲಿ ಹೇಳಿದ್ರು? ಇದನ್ನ ಪ್ರಾರಂಭದಲ್ಲಿ ಪೀಠಿಕೆ ಹೇಳಿಬಿಟ್ರು. ಇದನ್ನು ವಿಸ್ತಾರವಾಗಿ ಹೇಳಿ ಅಂತ ಕೇಳಿದಾಗ ಮುಂದೆ ಹೇಳ್ತಾರೆ, ಜಾಹ್ನವೀ ತೀರದಲ್ಲಿ ಶೌನಕಾದ್ಯ ಮುನಿಗಳು ಧ್ಯಾನಿಸುತರ ಸೂತರ ಕುರಿತು ಸಾನುರಾಗದಿ ನಮಿಸಿ.
ಜಾಹ್ನವಿ ತೀರ, ಗಂಗಾ ನದಿಯ ತಟದಲ್ಲಿ ಎಲ್ಲ ಋಷಿಮುನಿಗಳು ಕೂತಿದ್ದಾರೆ. ಋಷಿಮುನಿಗಳ ಸಮ್ಮುಖದಲ್ಲಿ ಇದು ನಡೆದಿರುವಂಥದ್ದು. ಭಕ್ತಿಯಿಂದ ನಮಸ್ಕಾರ ಮಾಡಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನಾವು ನಿಮ್ಮಿಂದ ಅನೇಕ ವಿಷಯಗಳನ್ನ ನಾವು ತಿಳಿದಿದ್ದೀವಿ. ನಮಗೆ ಒಂದು ವ್ರತದ ಮಹಿಮೆಯನ್ನು ತಿಳಿಸಬೇಕು. ಅದು ಹೇಗಿರಬೇಕು ಅಂದ್ರೆ ನಾಲ್ಕು ವರ್ಣದವರು ಮಾಡಲಿಕ್ಕೆ ಬರಬೇಕು. ಸಾನುರಾಗದಿ ನಿತ್ಯ ನಾಲ್ಕು ವರ್ಣದವರಿಂದ ಮಾಡಬಲ್ಲದಕ್ಕೆ ಯೋಗ್ಯವೋ? ಅವರೇ ಮಾಡಬೇಕು, ಇವರೇ ಮಾಡಬೇಕು, ಇವ್ರು ಮಾಡಬಾರ್ದು ಅನ್ನೋ ಹಾಗಿರಬಾರ್ದು. ಎಲ್ಲರೂ ಮಾಡೋ ಹಂಗಿರ್ಬೇಕು ವ್ರತ. ಅಷ್ಟೇ ಅಲ್ಲ, ವ್ರತ ಮಾಡೋದು ಎದಕ್ಕೆ? ಕಲಿಯುಗದಲ್ಲಿ ನಾವೆಲ್ಲ ಏನು ಬೇಡಿದರೆ ತಡೆಯದೇ ಕೊಡುವುದು. ನಾವೇನ್ ಕೇಳ್ತೀವೋ, ಮನಸ್ಸಿನಲ್ಲಿ ಏನ್ ಅನ್ಕೊಂತೀವೋ ಆ ವ್ರತದಿಂದ ಅದು ಸಿದ್ಧಿಯಾಗಬೇಕು. ಅಂಥ ವ್ರತ ನಮಗೆ ಮಾಡಿಸಿ. ಅಷ್ಟೇ ಅಲ್ಲ, ಜೊತೆಗೆ ಇನ್ನೂ ಒಂದು ಮಾತು ಹೇಳ್ತಾರೆ, ಬಹಳ ಸುಂದರವಾಗಿರುವಂಥ ಮಾತು. ಏನು ಅಂತ ಕೇಳಿದ್ರೆ, ಜ್ಞಾನಿ ಜನಗಳಿಗೆಲ್ಲ ಮಂಗಳತಮ ವ್ರತವು. ಯಾರು ಜ್ಞಾನಿಗಳು ಅಂತಿದ್ದಾರೋ, ಸಜ್ಜನರು ಅಂತಿದ್ದಾರೋ ಅವರೆಲ್ಲರಿಗೂ ಮಂಗಳವನ್ನುಂಟು ಮಾಡುವಂಥ ವ್ರತ. ಜೊತೆಗೆ ಬಹಳ ಹೇಳಲಿಕ್ಕೆ ಹೋಗೋದಿಲ್ಲ ಅಂತಾರೆ ದಾಸರು, ಎಷ್ಟು ವಿನಯದಿಂದ. ಏನು ಹೇಳಲಿ ಮತ್ತೆ ಮತ್ತೇನು ಹೇಳಪ್ಪ ನಿಮ್ಗೆ? ಆರೋಗ್ಯ ಐಶ್ವರ್ಯ ಪುತ್ರಾದಿಗಳೀವುದು. ಎಷ್ಟೋ ಜನಕ್ಕೆ ಪಾಪ ಆರೋಗ್ಯ ಇಲ್ಲ, ಬೇಕಾದಷ್ಟು ಶ್ರೀಮಂತಿಕೆ ಇದೆ, ನೂರಾರು ಜನ ಇದಕ್ಕೆ ಉದಾಹರಣೆ ಇದ್ದಾರೆ ಇವತ್ತು ಕಲಿಯುಗದಲ್ಲಿ. ಬೇಕಾದಷ್ಟು ಹಣ ಇದೆ, ಆದ್ರೆ ಆರೋಗ್ಯ ಇಲ್ಲ ಅವರಲ್ಲಿ. ಆರೋಗ್ಯವನ್ನು ತಂದುಕೊಡುವಂತಹ ವ್ರತ. ಇಷ್ಟೇ ಅಲ್ಲದೆ ಆರೋಗ್ಯ ಇದ್ದವರಿದ್ದಾರೆ ಬೇಕಾದಷ್ಟು ಜನ, ಅವರಲ್ಲಿ ಐಶ್ವರ್ಯ ಇಲ್ಲ, ಹಣ ಇಲ್ಲ ಪಾಪ, ಅವರಿಗೆ ಹಣವನ್ನು ತಂದುಕೊಡುವಂತಹ ವ್ರತ. ಇಷ್ಟೇ ಅಲ್ಲ, ಕೊನೆಗೊಂದು ಮಾತು ಹೇಳ್ತಾರೆ, ಆರೋಗ್ಯ ಐಶ್ವರ್ಯ ಎರಡೂ ಇದೆ ಇನ್ ಕೆಲವರಲ್ಲಿ, ಆದರೆ ಅವರಿಗೆ ಸಂತತಿ ಇಲ್ಲ. ಯಾರು ಈ ವ್ರತವನ್ನ ಮಾಡ್ತಾರೋ ಅವರಿಗೆ ಸಂತತಿಯನ್ನ ಕೊಡುವಂಥದ್ದು. ಶ್ರೇಣಿ ದಿನ ಪ್ರತಿದಿನದಲ್ಲಿ ವರವಿದ್ಯಾಪ್ರದವು. ಅಷ್ಟೇ ಅಲ್ಲ, ಒಳ್ಳೆಯ ತತ್ವಜ್ಞಾನವನ್ನು ನೀಡುವಂತಹ ವ್ರತ ನಿತ್ಯದಲ್ಲಿ ಅಭಿವೃದ್ಧಿಯಾಗ್ತಾ ಹೋಗ್ತದೆ. ಹಾನಿ ಲಾಭಗಳಲ್ಲಿ ಹನುಮಂತನ ನೆನೆಸೆ ಮಾನನಿಧಿ ಸುತ ಸುಂದರ ವಿಠಲನ್ನ ಧ್ಯಾನಧಾರಣ ವೀವ ಉತ್ತಮ ಮಹಾವ್ರತವು. ನೋಡಿ, ನಮಗೆ ಹನುಮಂತ ದೇವರ ಸ್ಮರಣೆಯಿಂದ ಆಗುವಂಥ ಲಾಭ ಏನು ಅಂತ ಹೇಳಿದ್ರಿ ಇಲ್ಲಿ. ಹಾನಿ ಲಾಭಗಳಲ್ಲಿ ಎಷ್ಟೇ ದುಃಖ ಆಗಿರಲಿ, ಸುಖ ಆಗಿರಲಿ, ಲಾಭ ಅಲಾಭ ಆಗಿರಲಿ, ಜಯ ಅಪಜಯ ಆಗಿರಲಿ, ಹನುಮಂತ ದೇವರ ಸ್ಮರಣೆ ಮಾಡಿದರೆ ಸಾಕು. ನಾವು ಪ್ರತಿನಿತ್ಯ ಹೇಳ್ತಾರೆ ನೋಡಿ ಶ್ಲೋಕವನ್ನ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾದ್ಭವೇತ್.
ಒಳ್ಳೆಯ ಬುದ್ಧಿ ಎಲ್ಲವೂ ನಮಗೆ ಅಜಾಡ್ಯ, ರೋಗ ಇಲ್ಲದೇ ಇರುವಂಥದ್ದು, ವಾಕ್ಪಟುತ್ವ ಅದು ಹನುಮಂತ ದೇವರ ಅನುಗ್ರಹದಿಂದ ಬರುವಂಥದ್ದು. ಹಾಗಿದ್ರೆ ಈ ವ್ರತವನ್ನ ಒಂದಾನೊಂದು ಸಮಯದಲ್ಲಿ ಶ್ರೀ ವ್ಯಾಸ ಶಿಷ್ಯ ವೃಂದರಿಂದೊಡಗೂಡಿ ಯುಧಿಷ್ಠಿರನ ನೋಡಲು ದ್ವೈತವನಕ್ಕೆ ನಡೆತಂದರು. ವೇದವ್ಯಾಸ ದೇವರು ಬಂದಿದ್ದಾರೆ. ಬಂದು ಧರ್ಮರಾಜನನ್ನ ದ್ವೈತವನದಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಒಂದೊಂದು ವೇದ ರುಜು ಯಜುಸ್ಸಾಮಾಥರ್ವಣ ಒಂದೊಂದೇ ಶಾಖಾ ಶಾಸ್ತ್ರದಿ ಪ್ರವಚನಾಸಕ್ತರು. ಅಲ್ಲಿ ಕೂತಿರುವಂತಹ ಎಲ್ಲ ಜ್ಞಾನಿಗಳು, ಮಹಾ ನಿಷ್ಣಾತರಾಗಿರುವಂಥವರು ಬಂದು ಪ್ರಶ್ನೆಯನ್ನ ಮಾಡ್ತಾರೆ. ಕೃಷ್ಣದ್ವೈಪಾಯನ ಮುನಿಗಳಿರ ಕೇಳಿ ಕೃಷ್ಣ ಸಹಿತ ಅನುಜರೊಡನೆ ಕೂಡಿ ಜ್ಯೇಷ್ಠನಾದ ಯುಧಿಷ್ಠಿರನು ತಾನು ದೂರ ನಡೆತಂದನು. ಎಲ್ಲ ಅಣ್ಣ ತಮ್ಮಂದ್ರ ಜೊತೆಗೆ ಅಲ್ಲಿರುವಂತಹ ಸಂದರ್ಭ, ಆ ಇರುವಂತಹ ಸಂದರ್ಭದಲ್ಲಿ ವೇದವ್ಯಾಸ ದೇವರಿಗೆ ನಮಸ್ಕಾರವನ್ನ ಮಾಡಿ ಶ್ರೇಷ್ಠವಾದ ಆಸನವನ್ನು ಹಾಕಿದ್ದಾರೆ. ಶ್ರೇಷ್ಠವಾದ ಆಸನವನ ಮೇಲೆ ಕುಳ್ಳಿರಿಸಿ ಉತ್ಕೃಷ್ಟ ಪೂಜೆಯ ಮಾಡಿ ಧರ್ಮರಾಜ ಎಲ್ಲರ ಒಡಗೂಡಿ ಆ ವೇದವ್ಯಾಸ ದೇವರ ಪೂಜೆಯನ್ನ ಮಾಡಿದ್ದಾರೆ. ಮುಟ್ಟಿ ಹರಿಪಾದ ಭಜನೆಯ ಮಾಡಿ ಸುಖಿಗಳಾಗಿರಿ. ಭಗವಂತನ ಪಾದದ ಕಮಲವನ್ನ ಯಾರು ಹಿಡಿತಾರೋ ಅವರು ಸುಖವಾಗಿರ್ತಾರಪ್ಪ. ಅದರಲ್ಲಿ ನಮೋ ನಮೋ ತಾತ ಮಹಾಖ್ಯಾತವಂತರೇ ನಿಮಗೆ ನಮೋ ನಮೋ ಎನ್ನ ಭಿನ್ನಯಿಸುವೆ. ಇಲ್ಲ, ನಾನು ನಿಮ್ಮಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ವೇದವ್ಯಾಸ ದೇವರಲ್ಲಿ ಕೇಳ್ತಾನೆ. ಯಾರು? ಯುಧಿಷ್ಠಿರ. ಶ್ರಮ ಪರಿಹಾರ ವ್ರತವಾವುದರ ಮಹಿಮೆ. ಒಂದು ವ್ರತ ಹೇಳಿ ನಮಗೆ ಎಲ್ಲ ಶ್ರಮ ಪರಿಹಾರ ಆಗಬೇಕು. ಕುಮತಿ ಪರಿಹರಿಸುವ ದೇವತೆ ಆರು ಉತ್ತಮ ನಿಯಮ ಆವುದು. ನಮ್ಮ ಎಲ್ಲ ಕೆಟ್ಟ ತನ ಅಂತೇನಿದೆ ಅಲ್ಲ, ಅದೆಲ್ಲ ಪರಿಹಾರ ಆಗಬೇಕು. ಅದಕ್ಕೆ ಒಂದು ಒಳ್ಳೆಯ ವ್ರತ ಹೇಳಿ, ಪೂಜಾ ಕ್ರಮ ಹೇಗೆ, ಅದನ್ನು ಪೂಜಾ ಮಾಡೋದು ಹೇಗೆ, ಮತ್ತು ಯಾವ ಮಾಸದಲ್ಲಿ, ಆವ ಮಾಸದಲ್ಲಿ ಮಾಡೋದು, ಬಹಳ ಸುಂದರವಾಗಿ ಬರೆದಿದ್ದಾರೆ ಸುಂದರ ವಿಠಲದಾಸರು. ಆ ಭವಿಷ್ಯೋತ್ತರ ಪುರಾಣದ ಸಾರವನ್ನೇ ಸುಳಾದಿಯಲ್ಲಿಟ್ಟಿದ್ದಾರೆ. ಮತ್ತೆ ವ್ಯಾಸದೇವನೇ ನಿಮ್ಮ ಗಮನವು ಎಮ್ಮಯ ಕಷ್ಟ ದೂರೋಡಿಸಲು, ನಿಮ್ ದೃಷ್ಟಿ ಬಿದ್ದರೆ, ವೇದವ್ಯಾಸ ದೇವರ ಅನುಗ್ರಹ ಇದ್ರೆ ನಮ್ಮ ಎಲ್ಲ ಕಷ್ಟ ಪರಿಹಾರ ಆಗ್ತದೆ. ಜೊತೆಗೆ ಮತ್ತೆ ಹೇಗೆ ಮಾಡೋದು ಹೇಗೆ, ಅದರ ವಿಧಿವಿಧಾನ ಹೇಳಿ ಅಂತ ಪ್ರಶ್ನೆ ಕೇಳಿದಾಗ ಅದಕ್ಕೆ ಹೇಳ್ತಾರೆ ವೇದವ್ಯಾಸ ದೇವರು, hanuman ಅಂತ ಒಂದು ರೂಪ ಇದೆ, ಹನುಮಂತ ದೇವರ ರೂಪ, ಅವನ ಪ್ರೀತ್ಯರ್ಥಕವಾಗಿ ಮಾಡುವಂತಹ ಪೇಳಲೆನೋ ಹನುಮದ್ವ್ರತವು. ಹನುಮಂತನ ವ್ರತ ಇದೆ, hanumadvrata ಅಂತ ಅದನ್ನು ಕರೀತಾರೆ. ಧೀಮಂತ ಹನುಮಂತನ ನಾಮೋಚ್ಚಾರಣೆಯಿಂದ ಸಮಸ್ತ ಕಾರ್ಯ ಸಿದ್ಧಿಪುದು ಸಂಶಯ ಬೇಡಿ.
ಹನುಮಂತ ದೇವರ ಸ್ಮರಣೆ ಮಾಡಿದ್ರೆ ಸಾಕು, ಕಾರ್ಯ ಸಿದ್ಧಿಯಾಗುವಂಥದ್ದಪ್ಪ. ಮಹಾ ದುಷ್ಟ ಗ್ರಹೋಚ್ಚಾಟನ ಜ್ವರಾದಿ ತಾಮಸ ರೋಗ ನಿವಾರಣೆಯಾಗುವುದು. ಎಲ್ಲ ರೋಗ ಪರಿಹಾರ ಆಗ್ತಾ ಹೋಗ್ತದೆ. ವಿಷ್ಣು ಭಕ್ತಿಯನ್ನು ತಂದು ಕೊಡ್ತದೆ. ಕೃಷ್ಣ ಪಾಂಚ, ಇದನ್ನ ನಾನು ನಿಮಗೇನು ಹೇಳ್ತಾ ಇದ್ದೇನಲ್ಲ, ಇದನ್ನ ಕೃಷ್ಣ ಅಂದ್ರೆ ತಂದೆ ಒಂದು ರೂಪ ಭಗವಂತ ಹೇಳ್ತಾ ಇದ್ದಾನೆ. ಪಾಂಚಾಲಿ ಅಂದ್ರೆ ಯಾರು? ದ್ರೌಪದಿಗೆ ನಾನು ಹಿಂದೆ ಉಪದೇಶವನ್ನ ಮಾಡಿರುವಂಥದ್ದು, ಅವಶ್ಯವಾಗಿ ವ್ರತವನ್ನ ಮಾಡಿ. ಆ ವ್ರತ ಮಹಾ ಮಹಿಮೆ ತಿಳಿಯದ ಪಾರ್ಥನು, ಒಂದ್ಸಾರಿ ಪಾರ್ಥ ಬಂದು ಪ್ರಶ್ನೆ ಮಾಡ್ತಾನೆ ಪ್ರೇಮದಿಂದ, ನೀನೇನೋ ದಾರ ಕಟ್ಕೊಂಡಿದ್ದೀಯಲ್ಲ, ಅದು ಯಾವ ದಾರ, ಎದಕ್ಕೋಸ್ಕರ ಕಟ್ಕೊಂಡಿದ್ದೀಯ? ಪ್ರೇಮದಿಂ ದ್ರೌಪದಿ ಧರಿಸಿದ ದೋರವನ್ನು ನೋಡೆ ಹೇ ಮಹಿಷಿಗೆ ಇದನ್ನಲಾಗಿ ತಾಮರಸನೆ ಹನುಮದ್ದೋರ ಅಂದ್ರೆ ಹನುಮಂತನ ವ್ರತಕ್ಕೋಸ್ಕರವಾಗಿ ಕಟ್ಕೊಂಡಿರುವಂಥದ್ದು. ಕಾಮಿನಿಯ ಕೇಳು ಆ ಮಹಾ ಹನುಮನೆಂಬ ಕಪಿ ನಾ ಮುದದಿ ಧ್ವಜದಲ್ಲಿ ಧರಿಸುವೆನು. ಆ ಶಾಖ ಮರ್ಮವನ್ನು ತಿಳಿಯದೆ ಆ ವನಚರ ಶಾಖ ಮೃಗ. ಅಂದ್ರೆ ನೋಡಿ, ಹನುಮಂತನ ವ್ರತ ಎಷ್ಟು ಮಹಾಮಹಿಮೆ ಉಳ್ಳಂಥದ್ದು ಅಂದ್ರೆ, ಹನುಮಂತ ದೇವರ ಧ್ವಜವನ್ನಾಗಿ ಮಾಡಿಕೊಂಡಿದ್ದಾನೆ ಅರ್ಜುನ, ಕಪಿಧ್ವಜನಾಗಿದ್ದಾನೆ, ಅದಕ್ಕೆ ಅವನಿಗೆ ವಿಜಯ ಸಿಕ್ಕಿರುವಂಥದ್ದು. ಅವಶ್ಯವಾಗಿ ಕೇಳಯ್ಯ ಧರ್ಮರಾಜ ಆಲಸ ಮಾಡದೆ ಪೇಳುವೆ ನಿನಗೊಂದು ಪುರಾತನ ಕಥೆಯ. ಕಥೆಯನ್ನ ಹೇಳ್ತಾರೆ ಹನುಮಂತ ದೇವರು ಮತ್ತೆ ಆ ರಾಮದೇವರ ಸಂದರ್ಭದಲ್ಲಿ ಆಗಿರುವಂತಹ ವಿಸ್ತಾರವಾದ ಕಥೆ ಇದು. ಅದರಲ್ಲೂ ಒಂದು ನಮಗೆ ಮುಖ್ಯವಾದ ವಿಷಯ ಏನು ಅಂದ್ರೆ, ಮಾಸ ಮಾರ್ಗಶೀರ್ಷ ಶುದ್ಧ ತ್ರಯೋದಶಿ. ಇದನ್ನು ಯಾವತ್ತು ವ್ರತ ಮಾಡಬೇಕು ಅಂತ ಯಾರಾದರೂ ಪ್ರಶ್ನೆ ಕೇಳಿದರೆ ಅದಕ್ಕೆ ದಾಸರು ಬಹಳ ಸುಂದರವಾಗಿ ನಮಗೆ ನಿರ್ಣಯ ಕೊಟ್ಟಿದ್ದಾರೆ. ಭವಿಷ್ಯೋತ್ತರ ಪುರಾಣದ ಕನ್ನಡ ತರ್ಜುಮೆಯಾಗಿರುವಂಥದ್ದು ಮಾಸ ಮಾರ್ಗಶೀರ್ಷ ಶುದ್ಧ ತ್ರಯೋದಶಿ. ತ್ರಯೋದಶಿ ದಿವಸ ಆ ಮುಹೂರ್ತಕ್ಕೆ ಜಯ ಅಭಿಜಿನ್ ಕಾಲಕ್ಕೆ, ಜಯಾತಿಥಿ ಜಯಾ ಮುಹೂರ್ತ ಅಂತ ಅದನ್ನು ಕರೀತಾರೆ. ಆ ದಿವಸ ಶ್ರೀಶ ರಾಮನು ಹನುಮದ್ವ್ರತವ ಮಾಡದ ತ್ರಯೋದಶ ಗ್ರಂಥಿಯುಳ್ಳ ಹರಿದ್ರಾ ದೋರಗಳಲ್ಲಿ 13 ಗಂಟೆಗಳಿಂದ ಕೂಡಿರುವಂತಹ ಗ್ರಂಥಿಗಳಿಂದ ಕೂಡಿರುವಂತಹ ದಾರವನ್ನ ಅವತ್ತು ಹನುಮಂತ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಒಂದು ಮಂತ್ರ ಹೇಳಬೇಕಂತೆ ಹನುಮಂತ ದೇವರ ಪ್ರೀತ್ಯರ್ಥಕವಾಗಿ. ಇದನ್ನು ಅವತ್ತು ಪಾರಾಯಣ ಮಾಡಬೇಕು, ಜಪ ಮಾಡಬೇಕು ಅಂತಾರೆ. ಯಾವತ್ತು ಆ ಮಂತ್ರ? ಓಂ ನಮೋ ಭಗವತೆ ವಾಯುನಂದನಾಯ. ಈ ಸುಮಂತ್ರವ ಜಪಿಸೆ ತಾ ಸಹಸದಿ ಮಾಡ್ದನೋ ದೇಶ ಪರಿಮಿತ ಪ್ರಸ್ಥದಯೋದಶ ಗೋಧೂಮವನು. ಆ ಮಂತ್ರವನ್ನು ಯಾರು ಜಪ ಮಾಡ್ತಾರೋ ಅವರಿಗೆ ಸರ್ವಸಿದ್ಧಿಯನ್ನು ತಂದು ಕೊಡುವಂಥದ್ದು. ಇಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ.
ಈ ವ್ರತ ಮಾಡೋದು ಎಷ್ಟು ಮುಖ್ಯನೋ, ವ್ರತ ಮಾಡಿದ ಮೇಲೆ ಅದರ ಪ್ರೀತ್ಯರ್ಥಕವಾಗಿ 13 ವರ್ಷ ಆದ ಮೇಲೆ ಕೊನೆಯ ವರ್ಷ ಉದ್ಯಾಪನೆಯನ್ನು ಮಾಡಬೇಕಂತ ಅದನ್ನು ಹೇಳ್ಬಿಡ್ತಾರೆ. ಉದ್ಯಾಪನೆಯಯ್ಯ ಆದಿ ಮಧ್ಯಂತಕ್ಕೆ, ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬೇಕು. ಜೊತೆಗೆ ಮಾಸಾನಾಂ ಮಾರ್ಗಶೀರ್ಷೋಹಂ ಎಂದು ಗೀತೆಯಲ್ಲಿ ಆ ಸ್ವಾಮಿ ದಿವ್ಯ ನುಡಿಯುಂಟು ಕೇಳ್ ಧರ್ಮಜನೇ. ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ, ಕೃಷ್ಣ ಪರಮಾತ್ಮ ಹೇಳಿರುವಂತಹ ಮಾತಿದು. ನನ್ನ ದಿವ್ಯವಾದ ವಿಭೂತಿ ರೂಪ ಮಾರ್ಗಶೀರ್ಷ ಮಾಸದಲ್ಲಿದೆ, ಅದಕ್ಕೆ ಈ ಮಾಸದಲ್ಲೇ ಹನುಮದ್ವ್ರತವು ಬಂದಿರುವಂಥದ್ದು. ಸ್ತ್ರೀ ಸಹಿತ ಅನುಜರೊಡನೆ ಈ ವ್ರತವನ್ನು ನಿನ್ನ ಹೆಂಡತಿ ಎಲ್ಲರ ಸಮೇತವಾಗಿ, ತಮ್ಮಂದ್ರ ಸಮೇತವಾಗಿ ನಿನಗೆ ಈ ವ್ರತವನ್ನು ಮಾಡೋದ್ರಿಂದ ನಿನಗೆ ರಾಜ್ಯ ಕೋಶ ಭಂಡಾರ ಪ್ರಾಪ್ತಿಯಾಗುವುದು, ಎಲ್ಲವೂ ಸಿಗ್ತದಪ್ಪ, ಅವಶ್ಯವಾಗಿ ವ್ರತವನ್ನ ಮಾಡು. ಲೇಸ ಸಂಶಯ ಬ್ಯಾಡೆನಲು ಶ್ರೀ ವ್ಯಾಸ ಆ ಸುಂದರ ವಿಠಲನು ಭಕುತರನು ಮುದಭರಿತರಾಗೇ. ಎಲ್ಲರಿಗೂ ಬಹಳ ಸಂತೋಷ ಆಗ್ಬಿಡ್ತು. ವೇದವ್ಯಾಸ ದೇವರ ಒಂದು ಉಪದೇಶ, ಭಗವಂತನ ಅನುಗ್ರಹದಿಂದ ವ್ರತವನ್ನ ಮಾಡಬೇಕು ಅಂತ ತಯಾರಾಗಿದ್ದಾರೆ. ಮುಂದೆ ಹೇಳ್ತಾರೆ, ರವಿಯು ವೃಶ್ಚಿಕ ರಾಶಿಗೆ ಬರಲು ಸವೆಯಾದ ಪದವೀವ ವ್ರತ ಮಾಡುವುದಕ್ಕೆ. ಎಲ್ಲ ತಯಾರು ಮಾಡಿಕೊಂಡ್ರು ವ್ರತ ಮಾಡಬೇಕು ಅಂತ ಹೇಳಿ. ವೃಶ್ಚಿಕ ರಾಶಿಯಲ್ಲಿ ಆ ಸೂರ್ಯ ಪ್ರವೇಶ ಮಾಡಿದ್ದಾನೆ. ಅದಕ್ಕೆ ನೋಡಿ, ವೃಶ್ಚಿಕ ಧನುಸ್ ರಾಶಿಯಲ್ಲಿ ಯಾವಾಗ ಸೂರ್ಯ ಪ್ರವೇಶ ಮಾಡ್ತಾನೋ ಆಗ ಯಾವ ಮಾಸ ಬರ್ತದೆ? ಧನುರ್ಮಾಸ ಅಂತ ಬರ್ತದೆ. ಅದರ ಮುಂಚಿಂದಿದು. ಅದಕ್ಕೆ ಹೇಳಿಬಿಟ್ರು, ರವಿ ವೃಶ್ಚಿಕ ರಾಶಿಗೆ ಬರಲಾಗಿ ಸವೆಯಾದ ಪದವೀವ ವ್ರತ ಮಾಡುವುದಕ್ಕೆ. ವ್ರತ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಅನೇಕ ಹೂವುಗಳು ಹಣ್ಣುಗಳನ್ನು ತಯಾರು ಮಾಡಿಕೊಂಡಿದ್ದಾರೆ. ಜೊತೆಗೆ ಹವಿಷ್ಯಾದಿ ದ್ರವ್ಯಗಳಲ್ಲಿ ಹರಿಚಿಂತಿಸಿ ಹವಿಷ್ಯಾನ್ನವನ್ನ ಹೋಮ ಮಾಡಲಿಕ್ಕೆ ತಯಾರು ಮಾಡಿಕೊಂಡಿದ್ದಾರೆ. ಉದ್ಯಾಪನೆಗೈದು ಕವ್ಯವಾಹನದಲ್ಲಿ ಮೂಲ ಮಂತ್ರದಿಂದ ಲವಕಾಲ ಬಿಡದೆ ವೇದ ಸೂಕ್ತಗಳಿಂ ಹೋಮಿಸಿ ನವಭಕುತಿಯಲ್ಲಿ ಹನುಮಂತನ ವ್ರತವಾಚರಿಸಲು. ನೋಡಿ, ವ್ರತ ಮಾಡೋದಷ್ಟೇ ಮುಖ್ಯ ಅಲ್ಲ. ಯಾರಾದರೂ ಒಂದು ವ್ರತ ಮಾಡಿ ಅಂತ ಹೇಳಿದ್ರೆ ನೀವು ಎಷ್ಟು ಶ್ರದ್ಧಾಭಕ್ತಿಯಿಂದ ವ್ರತ ಮಾಡ್ತೀರಿ ಅನ್ನೋದ್ರ ಮೇಲೆ ಅದು ಫಲ ಬರುವಂಥದ್ದು. ವೇದ ಸೂಕ್ತಗಳಿಂದ ವ್ರತ ಮಾಡಿದ್ದಾರೆ. ನವಭಕ್ತಿಯಲ್ಲಿ ನವವಿಧ ಭಕ್ತಿಗೆ ಅಭಿಮಾನಿ ದೇವತೆ ನಮ್ಮ ಹನುಮಂತ ದೇವರು. ಆ ಹನುಮಂತನ ವ್ರತ ಆಚರಿಸಲು ಹವಣಿಸೆ ಸಂವತ್ಸರವು ಪೋಗಲು ಪಾಂಡವರು ಭವದಲ್ಲಿ ಕೌರವರ ಗೆಲಿದು ನಿಜ ರಾಜ್ಯ ಪಡೆದರು. ನಮಗೆ ಮಹಾಭಾರತವನ್ನು ಕೇಳೋರು ಚೆನ್ನಾಗಿ ಗೊತ್ತಾಗತ್ತೆ. ಕೌರವರ ಮೇಲೆ ವಿಜಯವನ್ನ ಸಾಧಿಸಿ ಭಗವಂತ ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಎಲ್ಲವನ್ನ ಪಡೆದಿದ್ದಾರೆ. ಪ್ರವಚನಾಸಕ್ತ ಸೂತಾಚಾರ್ಯರು ಶೌನಕರೇ ತವಕದಲ್ಲಿ ನೀ ವ್ರತವನ್ನು ಮಾಡಿರಯ್ಯ. ಹನುಮಂತ ದೇವ ವ್ರತ ಧರ್ಮರಾಜ ವೇದವ್ಯಾಸ ದೇವರಿಂದ ಕೇಳ್ದ, ಅವನು ವ್ರತ ಮಾಡ್ದ, ಸುಖ ಪಡೆದ ಅಂತ ಅಷ್ಟೇ ಬಿಡಬೇಡ್ರಿ. ನಿಮಗೋಸ್ಕರ ನಾವು ಹೇಳ್ತಿರೋದು, ನೀವು ಈ ವ್ರತ ಮಾಡಿ.
ಭವಿಷ್ಯೋತ್ತರ ಯಾಲ್ಲಿ ಹೇಳಿದ್ರು ಅಂತ ಕೇಳಿದ್ರಲ್ಲ, ಅದನ್ನು ಹೇಳ್ಬಿಡ್ತಾರೆ ನೋಡಿ. ಭವಿಷ್ಯೋತ್ತರದಲ್ಲಿ ಪೇಳಿಹರು ವ್ಯಾಸದೇವ. ವೇದವ್ಯಾಸ ದೇವರು ಹೇಳಿರೋ ವ್ರತ ಇದು, ನಾ ಹೇಳಿರೋ ವ್ರತ ಅಲ್ಲ. ವೇದವ್ಯಾಸ ದೇವರು ಹೇಳಿದ್ದಾರೆ, ನಾನು ನಿಮಗೆ ಹೇಳ್ತಾ ಇದ್ದೀನಿ. ವ್ಯಾಸದೇವ ಪವಮಾನಿಸುತ ಹನುಮದ್ವ್ರತ ಮಹಿಮೆಯನು ಜವಭಕುತಿಯಲ್ಲಿ ಮಾಡೇ ಸುಂದರ ವಿಠಲ ಬಲಿವ. ಯಾರು ಈ ವ್ರತವನ್ನ ಭಕ್ತಿಯಿಂದ ಅವಶ್ಯವಾಗಿ ಮಾಡ್ತಾರೋ ಅವರಿಗೆ ಎಲ್ಲ ಸುಖವನ್ನ ಭಗವಂತ ವಾಯುದೇವರ ಮುಖಾಂತರವಾಗಿ ಕೊಡ್ತಾ ಇದ್ದಾನೆ. ಅದರಲ್ಲೂ ಆಪೀತ ವರ್ಣ ವಿಶಿಷ್ಟ ದೋರದ ಗ್ರಂಥಿ ಪ್ರದ್ಯುಮ್ನ ಜ್ಞಾನಾಖ್ಯ ಹರಿರೂಪಗಳ ಚಿಂತಿಸಿ, ದಾರ ಏನು ಹಾಕೊಂತಾರಲ್ಲ, ಆ ದಾರದಲ್ಲಿ ಹನುಮಂತ ದೇವರ ಅನೇಕ ರೂಪಗಳಿದ್ದಾವೆ. ಆ ರೂಪಗಳನ್ನ ಚಿಂತನೆ ಮಾಡಿ ದಾರವನ್ನ ಹಾಕೊಳ್ಬೇಕು. ಒಂದೊಂದು ಗ್ರಂಥಿಯಲ್ಲೂ ಒಂದೊಂದು ರೂಪ ಇದ್ದಾವೆ ಹನುಮಂತ ದೇವರದು. ಆ ಹನುಮಂತ ದೇವರ ರೂಪವನ್ನ ಚಿಂತನೆ ಮಾಡಿ ಆ ಗ್ರಂಥಿಯಲ್ಲಿ ನಾವು ಧಾರಣೆಯನ್ನು ಮಾಡಬೇಕು. ಅದಕ್ಕೆಲ್ಲ ಮಂತ್ರಗಳಿದ್ದಾವೆ, ಆ ಮಂತ್ರಗಳಿಂದ ಆವಾಹನೆಯನ್ನು ಮಾಡಬೇಕು ಅಂತಾರೆ ಬಹಳ ಸುಂದರವಾಗಿ. ಒಂದೊಂದು ಗ್ರಂಥಿಗೂ ಒಂದೊಂದು ರೂಪ ಇದೆ. ಆಪಾದ ಮೌಳಿ ಪರ್ಯಂತರವಾಗಿ ರೂಪವನ್ನು ಚಿಂತನೆ ಮಾಡಬೇಕು. ಅದನ್ನೆಲ್ಲ ಹೇಳ್ತಾರೆ ಇಲ್ಲಿ. ಪಾಪಹರ ಕಪಿಲ ಹಂಸ ವಕ್ತ್ರ ಋಷಭ ಯಜ್ಞಾದಿ ಪ್ರಶ್ನಿ ಗರ್ಭ ಜ್ಞಾನ ರೂಪಾಖ್ಯ ನಿತ್ಯ ಈ ಪರಿ ಸುಜ್ಞಾನ ಕೊಡುವರು ಬಿಡದೆ. ಬಹಳ ಸುಂದರವಾಗಿ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಕೊನೆಗೊಂದು ಮಾತು ಹೇಳ್ತಾರೆ, ಈ ವ್ರತವನ್ನ ಮಾಡೋದಷ್ಟೇ ಮುಖ್ಯ ಅಲ್ಲ, ಮಾಡಿದಂಥವರಿಗೆ ಬರುವಂಥ ಫಲ ಏನು ಅಂತ ಕೇಳಿದ್ರಲ್ಲ, ಅದಕ್ಕೂ ಉತ್ತರ ಹೇಳ್ಬಿಡ್ತಾರೆ ಕೊನೆಗೆ. ನೋಡಪ್ಪ, ಸಂಪೂರ್ಣ ಮನೋರಥ ಸಿದ್ಧಿಪುದು. ಒಂದೇ ಮಾತು ಹೇಳ್ತೀನಿ ಕೇಳು. ಈ ವ್ರತವನ್ನ ಮಾಡ್ತಾರೋ ಅವರಿಗೆ ಸಂಪೂರ್ಣ ಮನೋರಥ, ಅವರ ಮನೋಕಾಮನೆ ಪೂರ್ಣ ಆಗ್ತದೆ. ಜೊತೆಗೆ ಬ್ರಾಹ್ಮಣ ವೇದ ವೇದ್ಯ, ಬ್ರಾಹ್ಮಣನಾಗಿದ್ರೆ ಒಳ್ಳೆಯ ವೇದಾಧ್ಯಯನ ಮಾಡುವಂತಹ ಶಕ್ತಿ ಅವನಿಗೆ ಅರ್ಹತೆ ಬರ್ತದೆ. ಇನ್ನು ಶ್ರೀಮಂತನಾಹ ದುರದಿ ಕಾದುವ ಕ್ಷತ್ರಿಯನಿಗೆ ಪರಾಕ್ರಮ. ಕ್ಷತ್ರಿಯನಾಗಿದ್ರೆ ಈ ವ್ರತ ಮಾಡುವಂಥವನು ಅವನಿಗೆ ಒಳ್ಳೆಯ ಪರಾಕ್ರಮ ಬರ್ತದೆ, ಧೈರ್ಯಶಾಲಿಯಾಗಿರ್ತಾನೆ. ಇನ್ನು ವೈಶ್ಯನಿಗೆ ಧನವು ಕೋಶವು, ವೈಶ್ಯನಾಗಿದ್ರೆ ಅವನಿಗೆ ಧನ ಕೋಶ ಅವನಿಗೆ ಅಭಿವೃದ್ಧಿ ಆಗ್ತದೆ. ಇನ್ನು ಚರಣಜ ಶೂದ್ರನಿಗೆ ಮಹಾ ಕೃಷಿ ಧನಪ್ರಾಪ್ತಿ, ಒಳ್ಳೆಯ ಕೃಷಿ ಸಂಪತ್ತು ಅವನಿಗೆ ಲಭಿಸುವಂಥದ್ದು ಅಂತ ಹೇಳ್ತಾರೆ. ಇನ್ನು ಇದರ ಜೊತೆಗೆ ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಫಲ ಹೇಳ್ತಾರೆ. ಈ ವ್ರತವನ್ನು ಮಾಡೋದ್ರಿಂದ ಬರೋರಿಗೆ ಲಾಭ ಏನು ಅಂತ ಕೇಳಿದ್ರೆ, ಎಷ್ಟೋ ಜನಕ್ಕೆ ಆರೋಗ್ಯ ಇಲ್ಲ ಇವತ್ತು, ನಾನು ಮೊದಲಿಗೆ ಹೇಳ್ಬಿಟ್ಟೆ, ಅದನ್ನು ಹೇಳ್ಬಿಡ್ತಾರೆ. ವರ ಆರೋಗ್ಯವು ರೋಗಿಗೆ, ರೋಗ ಬಂದಿದೆ, ಎಲ್ಲರೂ ಕೈ ಬಿಟ್ಬಿಟ್ಟಿದ್ದಾರೆ ಅಂತ ಅಂದ್ರೆ ಹನುಮಂತ ದೇವರು ಉಪಾಸನೆ ಮಾಡಿ, ವ್ರತ ಮಾಡಿ, ಹನುಮದ್ವ್ರತ, ನಿಮಗೆ ಒಳ್ಳೆ ಆರೋಗ್ಯ ಬರ್ತದೆ, ಅದನ್ನು ಹೇಳ್ತಾರೆ. ವರ ಆರೋಗ್ಯವು ರೋಗಿಗೆ, ಪುತ್ರಾರ್ಥಿಗೆ ಪುತ್ರಲಾಭ.
ಸತ್ಪುತ್ರ ಬೇಕು ಅನ್ನುವಂಥವರಿಗೆ ಪುತ್ರ ಲಾಭ ಆಗ್ತದೆ. ಎರಡೊಂದು ಧರ್ಮಕ್ಕೆಲ್ಲ ಅನುಕೂಲವಾದ ದ್ರವ್ಯಾಗಮ ಪರಮ ಮಂಗಲ ಮೋಕ್ಷಾರ್ಥಿಗೆ ಮೋಕ್ಷವು. ಮೋಕ್ಷವೇ ಬೇಕು ಅನ್ನೋರಿಗೆ ಮೋಕ್ಷನೇ ಕೊಡ್ತಾರೆ ಹನುಮಂತ ದೇವರು. ಸ್ಮರಿಸುತ್ತಾ ಹನುಮನ್ನಾಮ ಪ್ರಯಾಣ ಮಾಡಲು, ದಾರಿಯಲ್ಲಿ ಹೋಗ್ತಿರ್ತೀರಿ, ರಸ್ತೆಯಲ್ಲಿ ಊರಿಗೆ ಹೋಗುವಂತಹ ಸಂದರ್ಭದಲ್ಲಿ ಯಾರು ಹನುಮಂತ ದೇವರ ಸ್ಮರಣೆಯನ್ನ ಮಾಡ್ತಾರೋ ಅವರಿಗೇನಾಗತ್ತೆ? ಮಾಡಲು ವಿಜಯಪ್ರದನಾಗಿ ತಿರುಗಿ ಬರುವ ಹನುಮಂತ ದೇವರು ಅವರ ಸ್ಮರಣೆ ಮಾಡಿದರೆ ಸಾಕು, ಅವನಿಗೆ ವಿಜಯ ಅನ್ನುವಂಥದ್ದು ಪ್ರಾಪ್ತಿಯಾಗ್ತದೆ. ವರದಿಂದ ನರರಿ ಪರರಿ ಪರಿ ಭಕುತಿಯಿಂದ ವ್ರತ ಮಾಡಿ, ಈ ವ್ರತವನ್ನ ಯಾರು ಭಕ್ತಿಯಿಂದ ಮಾಡ್ತಾರೋ ಅದರಲ್ಲೂ ಪರಿಮೂರಾವರ್ತಿ ಓಂ ನಮೋ ಭಗವತೆ ವಾಯುನಂದನಾಯ ವರಮಂತ್ರದಿಂದ ಗಂಧಲೇಪನ ಮಾಡಿ ಫಣಿಗೆ ಸ್ಮರಿಸಿ ತಿಲಕವ ನಿಡಲು ಲೋಕರಾಜ ವಶ ಸದಾಚಾರ. ಆ ಗಂಧವನ್ನ ಹನುಮಂತ ದೇವರಿಗೆ ಏರಿಸಬೇಕಂತೆ. ಏರಿಸೋ ಸಮಯದಲ್ಲಿ ಈ ಮಂತ್ರದಿಂದ ಏರಿಸಬೇಕು, ಅದನ್ನ ಹಣೆಗೆ ಹಚ್ಕೊಳ್ಬೇಕಂತೆ. ಅದರಿಂದ ಏನಾಗ್ತದೆ? ಸಿಂಹ ವ್ಯಾಘ್ರ ಭಯದಿಂದ ಮುಕ್ತನಾಹ. ಇವನನ್ನು ನೋಡಿದ್ರೆ ಸಿಂಹ ಮತ್ತೆ ಹುಲಿ ಓಡಿ ಹೋಗ್ತಾವಂತೆ. ಸರ್ವತ್ರದಲ್ಲಿ ವಿಜಯ, ಸರ್ವತ್ರದಲ್ಲಿ ವಿಜಯ ಆಗ್ತದೆ. ತ್ವರಿತ ತ್ರಯೋದಶ ಗ್ರಂಥಿಯುಕ್ತ ಹನುಮಂತನ ಹರಿತ ದೋರ ಕಂಠ ದಕ್ಷಿಣ ಕರದಲ್ಲಾದರೂ ಧರಿಸಿದರೆ, ಕೆಲವರು ಕಂಠದಲ್ಲಿ ಧಾರಣೆ ಮಾಡ್ತಾರೆ, ಕೆಲವರು ಬಲಗೈಯಲ್ಲಿ ಧಾರಣೆ ಮಾಡ್ತಾರೆ, ದಕ್ಷಿಣ ಕರದಲ್ಲಿ, ಇಬ್ಬರಿಗೂ ಲಾಭ ಆಗ್ತದೆ. ಧರಿಸಿದರೆ ಸರ್ವಾಭೀಷ್ಟ ಸಿದ್ಧಿಸುವುದು ನಿಸ್ಸಂದೇಹ, ಎಲ್ಲವೂ ಅವನಿಗೆ ಸಿದ್ಧಿಯಾಗ್ತದಂತೆ. ವರಬ್ರಾಹ್ಮಣ ಕ್ಷತ್ರ ವೈಶ್ಯ ಶೂದ್ರರಿಗೆ ಸಂಪತ್ಕರ ವಿಶೇಷ ಪತಿವ್ರತ ಸ್ತ್ರೀಯರಿಗೆ ನಿರುತ ಭಕ್ತಿ ಜ್ಞಾನಗಳೀವುದು ಸತ್ಯ ಸತ್ಯ. ದಾಸರು ಬಹಳ ವಿಸ್ತಾರವಾಗಿ ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ವರಕಪಿ ಹನುಮನೇ ವಾಯುಪುತ್ರನೇ ನಮೋ, ಮರುತ ಭಾವಿ ಬ್ರಹ್ಮ ಪದಾರ್ಹನೇ ನಮೋ ನಮೋ. ಈ ಹನುಮಂತ ದೇವರು ಮುಂದೆ ಏನಾಗ್ತಾರೆ? ಬ್ರಹ್ಮದೇವರಾಗುವಂಥವ್ರು, ಭಾವಿ ಬ್ರಹ್ಮದೇವರು ಅಂತ ಸ್ತೋತ್ರ ಮಾಡ್ತಾರೆ. ಕಳೆವ ಸಕಲ ಭೀಷ್ಟ ಸದಾಕಾಲ ನಮೋ ನಮೋ. ಇದನ್ನು ಯಾರು ಸ್ತೋತ್ರ ಮಾಡ್ತಾರೋ ಅವರಿಗೆ ಎಲ್ಲಾ ರೀತಿ ಸುಖ ಆಗ್ತದಂತೆ. ಇದೇ ಹನುಮಂತ ದೇವರೇ ಭೀಮಸೇನ್ ದೇವರಾಗಿದ್ದಾರೆ. ಸ್ಮರಣೀಯ ಕೃಷ್ಣಪ್ರಿಯ ಭೀಮನೇ ನಮೋ ನಮೋ, ಗುರುವ್ಯಾಸ ಶಿಷ್ಯ ಮಧ್ವರಾಯನೇ ನಮೋ ನಮೋ. ತಾರತಮ್ಯ ಬಿಡ್ಲಿಲ್ಲ, ಅವತಾರವನ್ನ ಬಿಡ್ಲಿಲ್ಲ. ಸುಂದರ ವಿಠಲದಾಸರು ಬಹಳ ಸುಂದರವಾಗಿ ಹೇಳ್ತಾರೆ. ಈ ರೀತಿಯಾಗಿ ಯಾರು ಈ ವ್ರತವನ್ನ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೋ ಅವರಿಗೆ ಎಲ್ಲಾ ರೀತಿಯ ಸುಖವನ್ನ ಭಗವಂತ ಕೊಡ್ತಾ ಇದ್ದಾನೆ. ಜೊತೆಗೊಂದು ಮಾತು ಹೇಳ್ಬಿಡ್ತಾರೆ ಕೊನೆಗೆ, ಕೊರಳಿಗೆ ಕೊನೆಗೊಂದು ಮಾತು ಹೇಳ್ತಾರೆ. ಜೊತೆ ಅಂತ ಇರ್ತದೆ ಆ ಸುಳಾದಿಯಲ್ಲಿ, ಅಂದ್ರೆ ಇಡೀ ಸುಳಾದಿಯ ಸಾರಾಂಶವನ್ನು ಹೇಳುವಂಥದ್ದು. ಇನಿತು ಚಿಂತಿಸೇ ವ್ರತ ವಿಜಯ ಜನುಮದೋಳು ಮಾಡಲು ಹನುಮನೊಡೆಯ ಸುಂದರ ವಿಠಲ ಪೊಳೆವಾ.
ಈ ರೀತಿಯಾಗಿ ಶ್ರದ್ಧಾಭಕ್ತಿಯಿಂದ ಯಾರು ತಿಳಿದು ಈ ಹನುಮದ್ವ್ರತವನ್ನ ಯಾರು ಆಚರಣೆ ಮಾಡ್ತಾರೋ, ದಾರವನ್ನ ಧಾರಣೆ ಮಾಡ್ತಾರೋ, ದೋರವನ್ನ, ಅವರಿಗೆ ಹನುಮಂತನ ಒಡೆಯನಾಗಿರುವಂತಹ ಸುಂದರ ವಿಠಲ ಅಂದ್ರೆ ಯಾರು? ರಾಮದೇವರು ವಿಶೇಷವಾಗಿ ಒಲಿತಾರೆ ಅಂತ ಹೇಳಿ ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರುವಂತಹ ಬಹಳ ಸುಂದರವಾಗಿರುವಂತಹ ಆಖ್ಯಾನವನ್ನ ಆ ಸುಂದರ ವಿಠಲದಾಸರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ವ್ರತವನ್ನ ಮಾಡಿ ಹನುಮಂತ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು.